ಹಾಯ್ ಬಿಗ್ ಬಾಸ್ ವೀಕ್ಷಕರಿಗೆ ನಮಸ್ಕಾರ. ಬಿಗ್ ಬಾಸ್ನ ವೆರಿ ವೆರಿ ಇಂಟ್ರೆಸ್ಟಿಂಗ್ ಆದಂತಹ ಅಪ್ಡೇಟ್ ಇದು, ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಇದು. ಬಿಗ್ ಬಾಸ್ ಮನೆಯಲ್ಲಿ ಇಬ್ಬರು ಸ್ಪರ್ಧಿಗಳ ನಡುವೆ ಒಂದು ಜಗಳ ನಡೆದಿದೆ. ಪರಿಣಾಮವಾಗಿ ಈಗ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿ ಒಬ್ಬ ಸ್ಪರ್ಧಿಯನ್ನ ಬಿಗ್ ಬಾಸ್ ಆಚೆ ಕಳಿಸ್ತಾ ಇದ್ದಾರೆ. ಹಾಗಾದ್ರೆ ಆ ಸ್ಪರ್ಧಿ ಯಾರು, ಏನಾಯ್ತು, ಬಿಗ್ ಬಾಸ್ ಮನೆಯಲ್ಲಿ ನಡೆದಂತಹ ಮಾರಾಮಾರಿ ಏನು ಅನ್ನೋದ್ರ ಬಗ್ಗೆ ಈ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಈ ಒಂದು ಅಪ್ಡೇಟ್ಗೆ ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಎಸ್ ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ 6ನೇ ವಾರದ ಆರಂಭದಲ್ಲೇ ಒಂದು ಗಲಾಟೆ ನಡೆದಿದೆ, ದೊಡ್ಡ ಜಗಳ ಆಗಿದೆ. ಅದು ಬೇರಾರು ಅಲ್ಲ, ಗಿಲ್ಲಿ ನಟ ಹಾಗೆ ರಿಷಾ ಗೌಡ ಅವರ ನಡುವೆ, ಇಬ್ಬರ ಮಧ್ಯೆ ಈಗ ಒಂದು ಜಗಳ ನಡೆದು ಈ ವಾರಕ್ಕೆ ಒಂದು ಹೈಲೈಟ್ ಆಗಿರುವಂಥದ್ದು. ವಾರಾಂತ್ಯದಲ್ಲಿ ಕ್ಲಾಸ್ ಅಂತೂ ಪಕ್ಕಾ ಇರುತ್ತೆ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಯ್ತು? ರಿಷಾ ಗೌಡ ಅವರು ಸ್ನಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ಬಕೆಟ್ಗಾಗಿ ಗಿಲ್ಲಿ ನಟ ಅವರು ಪಟ್ಟು ಹಿಡಿತಾರೆ. ಆದರೆ ಅದಕ್ಕೆ ರೆಸ್ಪಾನ್ಸ್ ಮಾಡೋದಿಲ್ಲ. ಹೀಗಾಗಿ ಗಿಲ್ಲಿ ನಟ ಕೋಪಗೊಂಡು ರಿಷಾ ಗೌಡ ಅವರ ಬಟ್ಟೆಗಳನ್ನು ಬೆಡ್ರೂಮ್ನಿಂದ ತಂದು ಬಾತ್ರೂಮ್ಗೆ ಸುರಿತಾರೆ. ಬಾತ್ರೂಮ್ನಿಂದ ಆಚೆ ಬಂದಂತಹ ರಿಷಾ ಗೌಡ ಅವರು ಬಟ್ಟೆಗಳನ್ನ ನೋಡಿ ಶಾಕ್ ಆಗ್ತಾರೆ. ಇದು ಗಿಲ್ಲಿನೇ ಮಾಡಿದಂತಹ ಕೆಲಸ ಅನ್ನೋದು ಗೊತ್ತಾಗಿ ಇದ್ದಕ್ಕಿದ್ದ ಹಾಗೆ ರೇಗಾಡ್ತಾರೆ. ಗಿಲ್ಲಿ ನಟ ಅವರನ್ನ ತರಾಟೆಗೆ ತೆಗೆದುಕೊಳ್ತಾರೆ. ಈ ರೀತಿಯಾದಂತಹ ಕೆಲಸವನ್ನ ಯಾಕೆ ಮಾಡಿದೆ ಅಂತ. ಈ ಹಿಂದೆ ನಾವು ನೋಡಿದ್ವಿ, ಬಹಳ ಕ್ಲೋಸ್ ಆಗಿದ್ರು ಗಿಲ್ಲಿ ನಟ ಹಾಗೆ ರಿಷಾ ಗೌಡ ಅವರು. ರಿಷಾ ಅವರ ಹಿಂದೆ ಹಿಂದೆ ಹೋಗ್ತಾ ಇದ್ರು. ಆದ್ರೆ ಅದೇ ರಿಷಾ ಗೌಡ ಅವರು ಈಗ ಗಿಲ್ಲಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ, ಜಗಳ ಆಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇಬ್ಬರ ನಡುವೆ ವಾಗ್ವಾದ ನಡೆದು ಕೈ ಕೈ ಮಿಲಾಯಿಸುವಷ್ಟರ ಮಟ್ಟಿಗೆ ಹೋಗಿದೆ. ರಿಷಾ ಗೌಡ ಅವರು ಚೆನ್ನಾಗಿ ಬಾರಿಸಿದ್ದಾರೆ ಅಂತ ಹೇಳ್ಬೋದು. ಯಾರಿಗೆ? ಗಿಲ್ಲಿ ನಟ ಅವರಿಗೆ ಎರಡೇಟ್ ಕೊಟ್ಟಿದ್ದಾರೆ, ಹಲ್ಲೆ ಮಾಡಿದ್ದಾರೆ, ಬಿಗ್ ಬಾಸ್ ಮೂಲ ನಿಯಮವನ್ನೇ ಮುರಿದಿದ್ದಾರೆ. ಹಾಗಾಗಿ ರಿಷಾ ಗೌಡ ಅವರನ್ನ ಬಿಗ್ ಬಾಸ್ ಮನೆಯಿಂದ ಈಗ ಆಚೆ ಕಳಿಸ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆಚೆ ಕಳಿಸ್ಲೇಬೇಕು ಅಂತ ಹೇಳಿ ಗಿಲ್ಲಿ ನಟನ ಅಭಿಮಾನಿಗಳು ಈಗ ಪಟ್ಟು ಹಿಡಿದಿದ್ದಾರೆ. ಈ ಹಿಂದೆ ಕಾವ್ಯ ಅವರು ಹಾಗೆ ಗಿಲ್ಲಿ ನಟ ಅವರು ಬಹಳ ಕ್ಲೋಸ್ ಆಗಿದ್ರು. ಕಾವ್ಯ ಅವರು ಬೇರೆ ಸ್ಪರ್ಧೆಯ ಜೊತೆಗೆ ಅನ್ಯೋನ್ಯವಾಗಿ ಇರೋದನ್ನ ನೋಡಿ ಅವರು ಟ್ರೋಲ್ಗೆ ಒಳಗಾಗಿದ್ರು. ಗಿಲ್ಲಿ ನಟನ ಅಭಿಮಾನಿಗಳು ಕಾವ್ಯ ಅವರ ಮೇಲೆ ಕೆಂಡ ಕಾರಿದ್ರು. ಆದ್ರೆ ಗಿಲ್ಲಿ ಅವರು ಮಾತ್ರ ಯಾರ ಜೊತೆಗೆ ಬೇಕಾದ್ರೂ ಹೇಗ್ ಬೇಕಾದ್ರೂ ಇರಬಹುದಾ ಅನ್ನೋ ರೀತಿನಲ್ಲಿ ಕಾವ್ಯ ಅವರ ಅಭಿಮಾನಿಗಳು ವಾದ ಮಾಡಿದ್ರು. ಈಗ ರಿಷಾ ಗೌಡ ಅವರು ಈಗ ಏಟು ಕೊಟ್ಟಿರುವಂಥದ್ದು. ಸೊ ಇವೆಲ್ಲವನ್ನ ಗಮನಿಸಿದಾಗ ಈ ವಾರದಲ್ಲಿ ಒಟ್ಟಾರೆಯಾಗಿ ಮನರಂಜನೆಯ ಮಹಾಪುರ ಅಂತ ಹೇಳ್ಬೋದು. ವಾರಾಂತ್ಯದಲ್ಲಿ ಇಬ್ಬರಿಗೂ ಒಂದು ದೊಡ್ಡ ಮಟ್ಟದ ಒಂದು ಕ್ಲಾಸ್ ಇರುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಯಾಕೆ ಗಿಲ್ಲಿ ನಟ ಅವರು ಕೇವಲ ಮಹಿಳಾ ಸ್ಪರ್ಧಿಗಳನ್ನೇ ಟಾರ್ಗೆಟ್ ಮಾಡ್ತಾರೆ ಅನ್ನೋ ರೀತಿನಲ್ಲೂ ಈಗ ಬಿಗ್ ಬಾಸ್ ವೀಕ್ಷಕರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಪುರುಷ ಸ್ಪರ್ಧಿಗಳನ್ನ ಎದುರು ಹಾಕೊಳ್ಳೋದಿಲ್ಲ, ಅವ್ರ ಜೊತೆಗೆ ಜಾಸ್ತಿ ಒಂದು ಮಾತುಕತೆಗಳಿರೋದಿಲ್ಲ. ಆದರೆ ಮಹಿಳಾ ಸ್ಪರ್ಧಿಗಳನ್ನ ಯಾಕೆ ಈ ರೀತಿಯಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಅದ್ರ ಜೊತೆಗೆ ಈಗ ಈ ಘಟನೆ ಕೂಡ ಚರ್ಚೆ ಕಾರಣ ಆಗಿದೆ. ಕೇವಲ ಒಂದು ಬಕೆಟ್ ವಿಚಾರಕ್ಕಾಗಿ ಇಲ್ಲಿ ಈ ರೀತಿಯಾಗೆಲ್ಲ ಮಾಡಬೇಕಿತ್ತ? ಬಹಳ ದೊಡ್ಡ ಅಭಿಮಾನಿಗಳಿದ್ದಾರೆ, ಅವರಿಗೆ ಸಪೋರ್ಟ್ ಮಾಡುವಂತಹ ಅಭಿಮಾನಿ ಬಳಗ ಇದೆ. ಬಿಗ್ ಬಾಸ್ ವೀಕ್ಷಕರು ಅವರಿಗೆ ಅವರ ಕಾಮಿಡಿಯನ್ನ ಮೆಚ್ಕೊಂಡಿದ್ದಾರೆ, ಅವರ ಮನರಂಜನೆಗೆ ಅವರನ್ನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ಅವರಿಗೆ ಮತಗಳನ್ನು ಹಾಕ್ತಾ ಇದ್ದಾರೆ. ಆದರೆ ಈ ಕೇವಲ ಒಂದು ಬಕೆಟ್ ವಿಚಾರಕ್ಕಾಗಿ, ಸಣ್ಣ ವಿಚಾರಕ್ಕೆ ಈ ರೀತಿಯಾಗಿ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ರೀತಿಯಲ್ಲೂ ಚರ್ಚೆಗಳಾಗ್ತಾ ಇದೆ. ಅದೇ ರೀತಿಯಲ್ಲಿ ಈಗ ಹಲ್ಲೆ ಮಾಡಿದಾರಲ್ವ ರಿಷಾ ಗೌಡ ಅವರು ಗಿಲ್ಲಿ ಅವರ ಮೇಲೆ, ಅವರನ್ನ ಹೊರ ಕಳಿಸಿ ಅಂತ ಗಿಲ್ಲಿ ಅವರ ಅಭಿಮಾನಿಗಳು, ವೀಕ್ಷಕರು ಈಗ ಬಿಗ್ ಬಾಸ್ ತಂಡಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಈ ಹಿಂದೆ ನಾವು ನೋಡಿದ್ವಿ, ನಟ ರಂಜಿತ್ ಅವರು ಕಳೆದ ಸೀಸನ್ ಅಲ್ಲಿ ಇದೇ ರೀತಿಯಾಗಿ ಒಂದು ಹೀರೋಯಿಸಂ ತೋರಿಸೋದಕ್ಕೆ ಹೋಗಿ ಬೇರೆ ಸ್ಪರ್ಧಿ ಮೇಲೆ ಹಲ್ಲೆ ಮಾಡಿದ್ರು. ಆಗ ಅವರನ್ನ ಹೊರಕಳಿಸುವಂತಹ ಪ್ರಕ್ರಿಯೆ ನಡೀತು. ಅದಾದ್ಮೇಲೆ ಲಾಯರ್ ಜಗದೀಶ್ ಅವರು ಅವಾಚ್ಯ ಪದಗಳಿಂದ ಉಳಿದ ಸ್ಪರ್ಧಿಗಳಿಗೆ ನಿಂದನೆ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಅವರನ್ನು ಸಹ ಹೊರದಬ್ಬಿದ್ರು. ಅದೇ ರೀತಿಯಾಗಿ ಈಗ ರಿಷಾ ಗೌಡ ಅವರನ್ನ ಹೊರಕಳಿಸ್ತಾರಾ? ಈ ಘಟನೆಯನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಎಪಿಸೋಡ್ನಲ್ಲಿ ಪೂರ್ತಿಯಾಗಿ ಏನ್ ನಡೀತು ಅನ್ನೋದನ್ನ ನೋಡಬೇಕು. ಇಲ್ಲಿ ಗಿಲ್ಲಿ ಅವರು ಕೂಡ ಹಲ್ಲೆ ಮಾಡೋದಕ್ಕೆ ಮುಂದಾಗಿದ್ರು. ಆದ್ರೆ ಅವರು ನಿಜಕ್ಕೂ ಹಲ್ಲೆ ಮಾಡಿದ್ರ ರಿಷಾ ಅವರ ಮೇಲೆ ಇಲ್ಲ ಗೊತ್ತಿಲ್ಲ. ಒಟ್ಟಾರೆಯಾಗಿ ಹಲ್ಲೆ ಮಾಡಿದ್ರೆ ಇಬ್ಬರೂ ಸ್ಪರ್ಧಿಗಳನ್ನು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರ ಕಳಿಸ್ಬೇಕು ಅಂತ ಬಿಗ್ ಬಾಸ್ ಅಭಿಮಾನಿಗಳು ಈಗ ತಂಡಕ್ಕೆ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಸೊ ಇದಿಷ್ಟು ಈ ಒಂದು ವಾರದಲ್ಲ ಆರಂಭದಲ್ಲೇ, ಆರನೇ ವಾರದ ಆರಂಭದಲ್ಲೇ ಆಗಿರುವಂತಹ ಘಟನೆಯ ಹೈಲೈಟ್ ವಿಚಾರ. ಈ ಒಂದು ಅಪ್ಡೇಟ್ಗೆ ತಪ್ಪದೆ ಈ ಒಂದು ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಚಾನಲ್ನ ನೋಡ್ತಾ ಇರಿ. ಬಾಯ್ ಬಾಯ್.